ಸೌಜನ್ಯ ಹತ್ಯೆ ಆರೋಪಿಗಳು ಯಾರು ಎಲ್ಲರಿಗೂ ಗೊತ್ತಾಗಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ SR Vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೌಜನ್ಯ ಕಿಡ್ನಾಪ್ ನಾನು ನೋಡಿದ್ದೆ ಎಂದಿರುವ ಮಹಿಳೆ, ಈ ಮಹಿಳೆಯನ್ನ ಎಕ್ಸ್ಕ್ಲೂಸಿವ್ ಆಗಿ ಸಂದರ್ಶನ ಮಾಡಿದ republic Kannada. Republic Kannada ವರದಿಗೆ SR Vishwanath ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತನಿಖೆಯಿಂದ ನಿಜವಾದ ಆರೋಪಿ ಯಾರು ಅಂತೇಳಿ ಗೊತ್ತಾಗಬೇಕು. ಸಂತೋಷ್ ರಾವ್ ಈಗಾಗಲೇ ಜೈಲಿಗೆ ಹೋಗಿ ಬಂದಿದ್ದಾರೆ. ತನಿಖೆ ಮೂಲಕ ಸತ್ಯ ಹೊರಬರಲಿ ಅಂತೇಳಿ ವಿಶ್ವನಾಥ್ ಹೇಳಿದ್ದಾರೆ. ಆ ಮಹಿಳೆ ಹೇಳ್ತಾ ಇದ್ದಾರಲ್ಲ, ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ತನಿಖೆ ಆಗ್ಲಿ, ತನಿಖೆ ನಂತರ ವಿಚಾರ ಹೊರಗಡೆ ಬರಲಿ, ಯಾರು ಅಂತೇಳಿ ಗೊತ್ತಾಗ್ಬೇಕು, ಆ ಮೃಗಗಳು ಯಾರು ಅಂತೇಳಿ ಎಲ್ರಿಗೂ ಗೊತ್ತಾಗ್ಬೇಕು.
ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಅವ್ರ ಹೇಳಿಕೆಯನ್ನ ಕೊಡ್ಲಿ. ಯಾಕಂದ್ರೆ ಅದಕ್ಕೆ ಕೋರ್ಟ್ಗಳಿದೆ, ಬೇರೆ ಬೇರೆ ಆದಂತ ತನಿಖಾ ಸಂಸ್ಥೆಗಳಿದೆ, ಅದಕ್ಕೆ ನಾವು ಸ್ವಾಗತವನ್ನ ಮಾಡ್ತಾ ಇದೀವಿ. ನಿಜವಾದ, ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಸಂತೋಷ್ ರಾವ್ ಅವನು ಈಗಾಗಲೇ ಜೈಲ್ಗೆ ಹೋಗಿ ಅಕ್ವಿಟ್ ಆಗಿ ಹೊರಗಡೆ ಬಿಡುಗಡೆ ಆಗಿ ಬಂದವನೇ. ಸೊ ಅವನು ಮಾಡವನೇ ಅಂತ ಹೇಳಿದ್ರೆ ಮತ್ತೆ ಅದು ತನಿಖೆ ಮುಂದುವರಿಬೇಕಾಗ್ತದೆ. ಅದಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ನಾವು ಸಂಪೂರ್ಣವಾದಂತಹ ಮುಂದಿನ ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಕೊಡ್ತೀವಿ. ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಅವ್ರ ಹೇಳಿಕೆಯನ್ನ ಕೊಡ್ಲಿ. ಯಾಕಂದ್ರೆ ಅದಕ್ಕೆ ಕೋರ್ಟ್ಗಳಿದೆ, ಬೇರೆ ಬೇರೆ ಆದಂತಹ ತನಿಖಾ ಸಂಸ್ಥೆಗಳಿದೆ, ಅದಕ್ಕೆ ನಾವು ಸ್ವಾಗತವನ್ನ ಮಾಡ್ತಾ ಇದೀವಿ. ನಿಜವಾದ, ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಸಂತೋಷ್ ರಾವ್ ಅವನು ಈಗಾಗಲೇ ಜೈಲ್ಗೆ ಹೋಗಿ ಅಕ್ವಿಟ್ ಆಗಿ ಹೊರಗಡೆ ಬಿಡುಗಡೆ ಆಗಿ ಬಂದವನೇ. ಸೊ ಅವನು ಮಾಡವನೇ ಅಂತ ಹೇಳಿದ್ರೆ ಮತ್ತೆ ಅದು ತನಿಖೆ ಮುಂದುವರಿಬೇಕಾಗ್ತದೆ. ಅದಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ನಾವು ಸಂಪೂರ್ಣವಾದಂತಹ ಮುಂದಿನ ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಕೊಡ್ತೀವಿ. ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಅವ್ರ ಹೇಳಿಕೆಯನ್ನ.
ಸೌಜನ್ಯ ಹತ್ಯೆ ಆರೋಪಿಗಳು ಯಾರು ಎಲ್ಲರಿಗೂ ಗೊತ್ತಾಗಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ SR Vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೌಜನ್ಯ ಕಿಡ್ನಾಪ್ ನಾನು ನೋಡಿದ್ದೆ ಎಂದಿರುವ ಮಹಿಳೆ, ಈ ಮಹಿಳೆಯನ್ನ ಎಕ್ಸ್ಕ್ಲೂಸಿವ್ ಆಗಿ ಸಂದರ್ಶನ ಮಾಡಿದ republic Kannada. Republic Kannada ವರದಿಗೆ SR Vishwanath ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತನಿಖೆಯಿಂದ ನಿಜವಾದ ಆರೋಪಿ ಯಾರು ಅಂತೇಳಿ ಗೊತ್ತಾಗಬೇಕು. ಸಂತೋಷ್ ರಾವ್ ಈಗಾಗಲೇ ಜೈಲಿಗೆ ಹೋಗಿ ಬಂದಿದ್ದಾರೆ. ತನಿಖೆ ಮೂಲಕ ಸತ್ಯ ಹೊರಬರಲಿ ಅಂತೇಳಿ ವಿಶ್ವನಾಥ್ ಹೇಳಿದ್ದಾರೆ. ಆ ಮಹಿಳೆ ಹೇಳ್ತಾ ಇದ್ದಾರಲ್ಲ, ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ತನಿಖೆ ಆಗ್ಲಿ, ತನಿಖೆ ನಂತರ ವಿಚಾರ ಹೊರಗಡೆ ಬರಲಿ, ಯಾರು ಅಂತೇಳಿ ಗೊತ್ತಾಗ್ಬೇಕು, ಆ ಮೃಗಗಳು ಯಾರು ಅಂತೇಳಿ ಎಲ್ರಿಗೂ ಗೊತ್ತಾಗ್ಬೇಕು.
ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವ್ರ ಹೇಳಿಕೆಯನ್ನ ಕೊಡ್ಲಿ. ಯಾಕಂದ್ರೆ ಅದಕ್ಕೆ ಕೋರ್ಟ್ಗಳಿದೆ, ಬೇರೆ ಬೇರೆ ಆದಂತ ತನಿಖಾ ಸಂಸ್ಥೆಗಳಿದೆ, ಅದಕ್ಕೆ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ನಿಜವಾದ, ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಸಂತೋಷ್ ರಾವ್ ಅವನು ಈಗಾಗಲೇ ಜೈಲ್ಗೆ ಹೋಗಿ ಅಕ್ವಿಟ್ ಆಗಿ ಹೊರಗಡೆ ಬಿಡುಗಡೆ ಆಗಿ ಬಂದವನೇ. ಸೊ ಅವನು ಮಾಡವನೇ ಅಂತ ಹೇಳಿದ್ರೆ ಮತ್ತೆ ಅದು ತನಿಖೆ ಮುಂದುವರಿಬೇಕಾಗ್ತದೆ. ಅದಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ನಾವು ಸಂಪೂರ್ಣವಾದಂತ ಮುಂದಿನ ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಕೊಡ್ತೀವಿ. ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವ್ರ ಹೇಳಿಕೆಯನ್ನ ಕೊಡ್ಲಿ. ಯಾಕಂದ್ರೆ ಅದಕ್ಕೆ ಕೋರ್ಟ್ಗಳಿದೆ, ಬೇರೆ ಬೇರೆ ಆದಂತ ತನಿಖಾ ಸಂಸ್ಥೆಗಳಿದೆ, ಅದಕ್ಕೆ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ನಿಜವಾದ, ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಸಂತೋಷ್ ರಾವ್ ಅವನು ಈಗಾಗಲೇ ಜೈಲ್ಗೆ ಹೋಗಿ ಅಕ್ವಿಟ್ ಆಗಿ ಹೊರಗಡೆ ಬಿಡುಗಡೆ ಆಗಿ ಬಂದವನೇ. ಸೊ ಅವನು ಮಾಡವನೇ ಅಂತ ಹೇಳಿದ್ರೆ ಮತ್ತೆ ಅದು ತನಿಖೆ ಮುಂದುವರಿಬೇಕಾಗ್ತದೆ. ಅದಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ನಾವು ಸಂಪೂರ್ಣವಾದಂತ ಮುಂದಿನ ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಕೊಡ್ತೀವಿ. ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವ್ರ ಹೇಳಿಕೆಯನ್ನ.
ಸೌಜನ್ಯ ಹತ್ಯೆ ಆರೋಪಿಗಳು ಯಾರು ಎಲ್ಲರಿಗೂ ಗೊತ್ತಾಗಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ SR Vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೌಜನ್ಯ ಕಿಡ್ನಾಪ್ ನಾನು ನೋಡಿದ್ದೆ ಎಂದಿರುವ ಮಹಿಳೆ, ಈ ಮಹಿಳೆಯನ್ನ ಎಕ್ಸ್ಕ್ಲೂಸಿವ್ ಆಗಿ ಸಂದರ್ಶನ ಮಾಡಿದ republic kannada. republic kannada ವರದಿಗೆ SR Vishwanath ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತನಿಖೆಯಿಂದ ನಿಜವಾದ ಆರೋಪಿ ಯಾರು ಅಂತ ಹೇಳಿ ಗೊತ್ತಾಗಬೇಕು. ಸಂತೋಷ್ ರಾವ್ ಈಗಾಗಲೇ ಜೈಲಿಗೆ ಹೋಗಿ ಬಂದಿದ್ದಾರೆ. ತನಿಖೆ ಮೂಲಕ ಸತ್ಯ ಹೊರಬರಲಿ ಅಂತ ಹೇಳಿ ವಿಶ್ವನಾಥ್ ಹೇಳಿದ್ದಾರೆ. ಆ ಮಹಿಳೆ ಹೇಳ್ತಾ ಇದ್ದಾರಲ್ಲ, ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ತನಿಖೆ ಆಗ್ಲಿ, ತನಿಖೆ ನಂತರ ವಿಚಾರ ಹೊರಗಡೆ ಬರಲಿ, ಯಾರು ಅಂತೇಳಿ ಗೊತ್ತಾಗ್ಬೇಕು, ಆ ಮೃಗಗಳು ಯಾರು ಅಂತೇಳಿ ಎಲ್ರಿಗೂ ಗೊತ್ತಾಗ್ಬೇಕು.
ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವ್ರ ಹೇಳಿಕೆಯನ್ನ ಕೊಡ್ಲಿ. ಯಾಕಂದ್ರೆ ಅದಕ್ಕೆ ಕೋರ್ಟ್ಗಳಿದೆ, ಬೇರೆ ಬೇರೆ ಆದಂತ ತನಿಖಾ ಸಂಸ್ಥೆಗಳಿದೆ, ಅದಕ್ಕೆ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ನಿಜವಾದ, ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಸಂತೋಷ್ ರಾವ್ ಅವನು ಈಗಾಗಲೇ ಜೈಲ್ಗೆ ಹೋಗಿ ಅಕ್ವಿಟ್ ಆಗಿ ಹೊರಗಡೆ ಬಿಡುಗಡೆ ಆಗಿ ಬಂದವನೇ. ಸೊ ಅವನು ಮಾಡವನೇ ಅಂತ ಹೇಳಿದ್ರೆ ಮತ್ತೆ ಅದು ತನಿಖೆ ಮುಂದುವರಿಬೇಕಾಗ್ತದೆ. ಅದಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ನಾವು ಸಂಪೂರ್ಣವಾದಂತ ಮುಂದಿನ ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಕೊಡ್ತೀವಿ. ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವ್ರ ಹೇಳಿಕೆಯನ್ನ ಕೊಡ್ಲಿ. ಯಾಕಂದ್ರೆ ಅದಕ್ಕೆ ಕೋರ್ಟ್ಗಳಿದೆ, ಬೇರೆ ಬೇರೆ ಆದಂತ ತನಿಖಾ ಸಂಸ್ಥೆಗಳಿದೆ, ಅದಕ್ಕೆ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ನಿಜವಾದ ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಸಂತೋಷ್ ರಾವ್ ಅವನು ಈಗಾಗಲೇ ಜೈಲ್ಗೆ ಹೋಗಿ ಅಕ್ವಿಟ್ ಆಗಿ ಹೊರಗಡೆ ಬಿಡುಗಡೆ ಆಗಿ ಬಂದವನೇ. ಸೊ ಅವನು ಮಾಡವನೇ ಅಂತ ಹೇಳಿದ್ರೆ ಮತ್ತೆ ಅದು ತನಿಖೆ ಮುಂದುವರಿಬೇಕಾಗ್ತದೆ. ಅದಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ನಾವು ಸಂಪೂರ್ಣವಾದಂತಹ ಮುಂದಿನ ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಕೊಡ್ತೀವಿ. ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವ್ರ ಹೇಳಿಕೆಯನ್ನ.
ಸೌಜನ್ಯ ಹತ್ಯೆ ಆರೋಪಿಗಳು ಯಾರು ಎಲ್ಲರಿಗೂ ಗೊತ್ತಾಗಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ SR Vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೌಜನ್ಯ ಕಿಡ್ನಾಪ್ ನಾನು ನೋಡಿದ್ದೆ ಎಂದಿರುವ ಮಹಿಳೆ, ಈ ಮಹಿಳೆಯನ್ನ ಎಕ್ಸ್ಕ್ಲೂಸಿವ್ ಆಗಿ ಸಂದರ್ಶನ ಮಾಡಿದ republic kannada. republic kannada ವರದಿಗೆ SR Vishwanath ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತನಿಖೆಯಿಂದ ನಿಜವಾದ ಆರೋಪಿ ಯಾರು ಅಂತೇಳಿ ಗೊತ್ತಾಗಬೇಕು. ಸಂತೋಷ್ ರಾವ್ ಈಗಾಗಲೇ ಜೈಲಿಗೆ ಹೋಗಿ ಬಂದಿದ್ದಾರೆ. ತನಿಖೆ ಮೂಲಕ ಸತ್ಯ ಹೊರಬರಲಿ ಅಂತೇಳಿ ವಿಶ್ವನಾಥ್ ಹೇಳಿದ್ದಾರೆ. ಆ ಮಹಿಳೆ ಹೇಳ್ತಾ ಇದ್ದಾರಲ್ಲ, ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ತನಿಖೆ ಆಗ್ಲಿ, ತನಿಖೆ ನಂತರ ವಿಚಾರ ಹೊರಗಡೆ ಬರಲಿ, ಯಾರು ಅಂತೇಳಿ ಗೊತ್ತಾಗ್ಬೇಕು, ಆ ಮೃಗಗಳು ಯಾರು ಅಂತೇಳಿ ಎಲ್ರಿಗೂ ಗೊತ್ತಾಗ್ಬೇಕು.
ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವ್ರ ಹೇಳಿಕೆಯನ್ನ ಕೊಡ್ಲಿ. ಯಾಕಂದ್ರೆ ಅದಕ್ಕೆ ಕೋರ್ಟ್ಗಳಿದೆ, ಬೇರೆ ಬೇರೆ ಆದಂತ ತನಿಖಾ ಸಂಸ್ಥೆಗಳಿದೆ, ಅದಕ್ಕೆ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ನಿಜವಾದ ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಸಂತೋಷ್ ರಾವ್ ಅವನು ಈಗಾಗಲೇ ಜೈಲ್ಗೆ ಹೋಗಿ ಅಕ್ವಿಟ್ ಆಗಿ ಹೊರಗಡೆ ಬಿಡುಗಡೆ ಆಗಿ ಬಂದವನೇ. ಸೊ ಅವನು ಮಾಡವನೇ ಅಂತ ಹೇಳಿದ್ರೆ ಮತ್ತೆ ಅದು ತನಿಖೆ ಮುಂದುವರಿಬೇಕಾಗ್ತದೆ. ಅದಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ನಾವು ಸಂಪೂರ್ಣವಾದಂತಹ ಮುಂದಿನ ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಕೊಡ್ತೀವಿ. ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವ್ರ ಹೇಳಿಕೆಯನ್ನ ಕೊಡ್ಲಿ. ಯಾಕಂದ್ರೆ ಅದಕ್ಕೆ ಕೋರ್ಟ್ಗಳಿದೆ, ಬೇರೆ ಬೇರೆ ಆದಂತ ತನಿಖಾ ಸಂಸ್ಥೆಗಳಿದೆ, ಅದಕ್ಕೆ ನಾವು ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ನಿಜವಾದ ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಸಂತೋಷ್ ರಾವ್ ಅವನು ಈಗಾಗಲೇ ಜೈಲ್ಗೆ ಹೋಗಿ ಅಕ್ವಿಟ್ ಆಗಿ ಹೊರಗಡೆ ಬಿಡುಗಡೆ ಆಗಿ ಬಂದವನೇ. ಸೊ ಅವನು ಮಾಡವನೇ ಅಂತ ಹೇಳಿದ್ರೆ ಮತ್ತೆ ಅದು ತನಿಖೆ ಮುಂದುವರಿಬೇಕಾಗ್ತದೆ. ಅದಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ನಾವು ಸಂಪೂರ್ಣವಾದಂತಹ ಮುಂದಿನ ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಭಾರತೀಯ ಜನತಾ ಪಾರ್ಟಿಯಾಗಿ ನಾವು ಕೊಡ್ತೀವಿ. ಈಗ ಕುಮಾರಿ ಸೌಜನ್ಯಳ ಏನು ಕೊಲೆ ಕೇಸಿತ್ತು, ನಾವು ಅದನ್ನ ನಿಜವಾದ ಹತ್ಯೆ ಮಾಡಿರ್ತಕ್ಕಂಥವ್ರು ಸಿಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಆಗ್ರಹ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವ್ರ ಹೇಳಿಕೆಯನ್ನ.